BMTC bus ಒಳಗೆ 50ರಿಂದ 60 ಪ್ರಯಾಣಿಕರಿದ್ರು. ಸೈಕೋ ತರ ಒಬ್ನೇ ಸುಮ್ ಸುಮ್ನೆ ಕಿರಿಸ್ತಾ ಇದ್ದ. ಏಯ್ ಸುಮ್ನಿರಯ್ಯ ಅಂದಿದ್ದಕ್ಕೆ ಹಾಕೆ ಬಿಟ್ಟ ಚಾಕನ್ನ. BMTC ಬಸ್ಸಲ್ಲಿ ನಡೆದಿರುವಂತ ಘಟನೆ ಇದು. ಸೈಕೋ ತರ ಒಬ್ಬೊಬ್ನೇ ಕಿರಿಸ್ತಾ ಇದ್ದ, ಸುಮ್ ಸುಮ್ನೆ ಕಿರಿಸ್ತಾ ಇದ್ದ. ಕಿರ್ಚುವಂತ ಸಂದರ್ಭದಲ್ಲಿ ಇನ್ನೇನ್ ಹೇಳ್ತಾರೆ ಹೇಳಿ? ಅಲ್ಲಿದ್ದಂತ ಕಂಡಕ್ಟರ್ ಸುಮ್ನಿರೋ, ಯಾಕೋ ಕಿರಿಸ್ತೀಯಾ ಅಂತ ಹೇಳಿದ್ದಾರೆ. ಅಷ್ಟಕ್ಕೆ ತಡ ಚಾಕುವನ್ನ ಹಾಕ್ಬಿಟ್ಟಿದ್ದಾನೆ. ದೃಶ್ಯ ನಂಬರ್ 1 ತೋರಿಸ್ತಾ ಇದೀವಿ ನಿಮ್ಗೆ ನೋಡಿ. ಈಗ ಕೇಳಿಸ್ಕೊಳ್ಳಿ ಅಲ್ಲಿ. ಸೊ ನಿಮಗೆ ತೋರಿಸ್ತಾ ಇದೀವಿ ನೋಡಿ ಆ ದೃಶ್ಯದಲ್ಲಿ ಜೋರ ಕಿರ್ಚ್ಕೊಳ್ತಾನೆ. ಕಿರ್ಚ್ತಿದ್ದ ಹಾಗೆ ಹಿಂದೆ ಇದ್ದಂತ ಕಂಡಕ್ಟರ್ ಏ ಯಾಕೋ ಕಿರ್ಚ್ತಾ ಇದೀಯಾ ಅಂತ ಹೇಳ್ತಾನೆ. ಅವನ್ಗೇನ್ ಸೈಕೋಪಾತಾಗ ಏನೋ ಗೊತ್ತಿಲ್ಲ, ಆ ರೀತಿಯ ಕಿರ್ಚ್ತಿದ್ದ ಹಾಗೆ ಇರಿಟೇಟ್ ಆಗುತ್ತಲ್ಲ ಬೇರೆಯವ್ರಿಗೆ. ಸೊ ಹೀಗಾಗಿ ಕಂಡಕ್ಟರ್ ಯಾಕೋ ಕಿರ್ಚ್ತೀಯಾ ಅಂತ ಹೇಳ್ತಿದ್ದ ತಡ ನೋಡಿ ಅವನು ಯಾವ ರೀತಿಯಾಗಿ ಎದಳ್ತಾನೆ. ಎದ್ದ ತಕ್ಷಣ ಆತನ ಬ್ಯಾಗಲ್ಲಿ ಬೇರೆ ಚಾಕು ಹಿಡ್ಕೊಂಡ್ ಬಂದಿದ್ದ. ಅದನ್ನು ಕೂಡ ತೋರಿಸ್ತೀವಿ ನಿಮ್ಗೆ. ನೋಡ್ತಾ ಇದ್ದಾರ ದೃಶ್ಯಾವಳಿ. ಸಹಜವಾಗಿ ಆ BMTC bus full ಆಗೋಗಿದೆ, ಮೂವಿಂಗ್ ಅಲ್ಲಿ ಇದ್ದಂತ ಬಸ್ಸು. ಈ ಸಂದರ್ಭದಲ್ಲಿ ಆತ ಕಿರಿಸ್ತಿದ್ದ ಹಾಗೆ ಕಂಡಕ್ಟರ್ ಕೂಡ ಯಾಕೋ ಕಿರಿಸ್ತೀಯಾ ಅಂತ ಕೇಳಿದ್ದೆ ತಡ ಫುಲ್ ಫ್ರಸ್ಟ್ರೇಷನ್ ಅಲ್ಲಿ ಇದ್ದ ಅಂತ ಕಾಣಿಸುತ್ತೆ. ಎದ್ಬಿಟ್ಟು ಕಂಡಕ್ಟರ್ಗೆ ಹೊಡಿಲಿಕ್ಕೆ ಮುಂದಾಗ್ತಾನೆ. ಅದನ್ನು ಕೂಡ ತೋರಿಸ್ತೀವಿ ನೆಕ್ಸ್ಟ್ ದೃಶ್ಯಾವಳಿಯಲ್ಲಿ. BMTC bus ಕಂಡಕ್ಟರ್ಗೆ ಚಾಕು ಇರ್ದಿರುವಂತದ್ದು ಯುವಕ. ನೋಡಿ ನಿಮ್ಗೆ ತೋರಿಸ್ತಾ ಇದ್ವಿ ಆ ದೃಶ್ಯಾವಳಿಗಳು ಗಮನಿಸಬಹುದು. ಆ ಯಾಕೋ ಹಂಗ್ ಕಿರ್ಸ್ತೀಯಾ ಅಂತ ಹೇಳಿದ್ದೆ ತಡ ಆತ ಚಾಕುವನ್ನ, ಬ್ಯಾಗಲ್ಲಿದ್ದಂತ ಚಾಕುವನ್ನ ತೆಗಿತಾನೆ, ಸೀದಾ ಕಂಡಕ್ಟರ್ಗೆ ಚುಚ್ತಾನೆ. ಫಸ್ಟ್ ಕೇಳಿಸ್ಕೊಳ್ಳೋಣ ಆ ವಾಯ್ಸ್ನ, ನಿಮ್ಗೂ ಕೂಡ ಗೊತ್ತಾಗುತ್ತೆ. ಸೊ ನಿಮಗೆ ತೋರಿಸ್ತಾ ಇದೀವಿ ಅಲ್ಲ, ದೃಶ್ಯಾವಳಿಗಳ ಗಮನಿಸ್ತಾ ಇದೀರಲ್ಲ, ಎಂತ ಭೀಕರವಾಗಿದೆ ನೋಡಿ ಅದು. ಆ ಬಸ್ನಲ್ಲಿ 40ರಿಂದ 50 ಜನ ಇರ್ತಾರೆ. ಆ ಕಂಡಕ್ಟರ್ ಹೇಳಿದ್ ಒಂದೇ ಮಾತು, ಯಾಕೋ ಕಿರಿಸ್ತಾ ಇದೀಯಾ ಅಂತ. ಅದ್ಯಾವ ಫ್ರಸ್ಟ್ರೇಷನ್ ಅಲ್ಲಿ ಇದ್ನೋ ಏನೋ, ಹುಚ್ಚನ್ ತರ ಆಡ್ಕೊಂಡು ಸೀದಾ ಚಾಕನ್ನ ತೆಕ್ಕೊಂಡು ಆ ಕಂಡಕ್ಟರ್ಗೆ ಒಂದ್ 3-4 ಸಲ ಚುಚ್ತಾನೆ. ಅಲ್ಲಿದ್ದಂಥವ್ರು ಎಲ್ರು ಕೂಡ, ಯಾರಿಗೆ ಆದ್ರೂ ಭಯ ಆಗುತ್ತಲ್ಲ, ಎಲ್ರು ಕೂಡ ಎದ್ರುಕೊಂಡು ಓಡ್ತಾರೆ. ಎದ್ರುಕೊಂಡು ಓಡ್ತಿದ್ದ ಹಾಗೆ ಮತ್ತೆ ಅವರು ಯಾರಾದ್ರೂ ಮುಂದೆ ಬರ್ತಾರೆ, ಆತನನ್ನ ಅಂದ್ರೆ ಆ ಕಂಡಕ್ಟರ್ನ ಸೇಫ್ ಮಾಡುವಂತ ನಿಟ್ಟಿನಲ್ಲಿ ಅವ್ರಿಗೆಲ್ರಿಗೂ ಕೂಡ ಚಾಕನ್ನ ತೋರಿಸ್ತಾನೆ. ಚಾಕನ್ನ ತೋರಿಸ್ತಿದ್ದ ಹಾಗೆ ಎಲ್ರು ಬಸ್ಸಿಂದ ಕೆಳಗೆ ಇಳಿದು ಓಡೋಗ್ತಾರೆ. ಆ ಕಂಡಕ್ಟರ್ ಮಾತ್ರ ಜೋರ ಕಿರಿಸ್ತಾ ಇರ್ತಾನೆ, ಯಾರಾದ್ರೂ ಕಾಪಾಡಿ, ಯಾರಾದ್ರೂ ಕಾಪಾಡಿ ಅನ್ನುವಂಥ ನಿಟ್ಟಿನಲ್ಲಿ ಜೋರ ಕಿರಿಸ್ತಾರೆ. ಅವನ್ ಯಾವ ಹುಚ್ಚನೋ ಏನೋ, ಅದೇನಿತ್ತೋ ತಲೆಯಲ್ಲಿ ಏನೋ, ಅದ್ಯಾವ ಫ್ರಸ್ಟ್ರೇಷನ್ ಅಲ್ಲಿ ಬಂದಿದ್ನೋ ಏನೋ. ಆ ಕಂಡಕ್ಟರ್ ದಿನನೇ ಸರಿ ಇರ್ಲಿಲ್ಲ ಇವತ್ತು ಬೇರೆ. ನೋಡಿ ಅಲ್ಲಿ ಕಂಪ್ಲೀಟ್ ಆಗಿ ತುಂಬಿ ತುಳುಕ್ತಾ ಇದ್ದಂತ ಬಸ್ ಬೇರೆ ಅದು.
ಆ ಬಸ್ನಲ್ಲಿ ಇದ್ದಂಥ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ ಇದೆಲ್ಲವೂ ಕೂಡ. ನೋಡಿ, ತೋರಿಸ್ತಾನೆ ಅವ್ರಿಗೆಲ್ರಿಗೂ ಕೂಡ ಚಾಕ್ ತೋರಿಸ್ತಾನೆ. ಯಾರಾದ್ರೂ ಬಂದ್ರೆ ಅಷ್ಟೇ, ಎಲ್ಲರೂ ಹೋಗಿ ಕೆಳಗೆ ಇಳ್ದು ಹೋಗಿ ಅಂತ ಹೇಳ್ತಾನೆ. ಎಲ್ರು ಕೂಡ ಇಳ್ದೋಗ್ತಾರೆ. ಡ್ರೈವರು ಕೂಡ ಇಳ್ದು ಓಡೋಗ್ತಾನೆ. ಡ್ರೈವರು ಕೂಡ ಕಂಡಕ್ಟರ್ ಸಹಾಯಕ್ಕೆ ಹೋಗಲ್ಲ, ಆತನಿಗೂ ಕೂಡ ಜೀವದ ಭಯ, ಎಲ್ಲಿ ಬಂದು ನನಗೆ ಚುಚ್ಕಿಚ್ಚಾನು ಅಂತ ಅವನು ಕೂಡ ಎದುರು ಓಡೋಗ್ತಾನೆ. ನೋಡಿ, ಎಲ್ರನ್ನೂ ಇಳಿಸ್ತಾನೆ ಅವನು, ಇನ್ಯಾರಿಗೂ ಚುಚ್ಚಲ್ಲ, ಕಂಡಕ್ಟರ್ಗೆ ಮಾತ್ರ ಚುಚ್ತಾನೆ. ಚುಚ್ಚಾದ ನಂತರ ಅಲ್ಲಿದ್ದಂಥ ಪ್ರಯಾಣಿಕರನ್ನ ಎಲ್ಲರನ್ನೂ ಕೂಡ ಕಳಿಸ್ತಾನೆ. ಪ್ರಯಾಣಿಕರನ್ನ ಕಳಿಸ್ತಾನೆ, ಕಂಡಕ್ಟರ್ ಸೇರಿದಂತೆ ಅಲ್ಲಿ ಹಿಂದ್ಗಡೆ ಇದ್ದಂಥವ್ರು ಕೂಡ ಎಲ್ಲರೂ ಇಳ್ದೋಗ್ತಾರೆ. ಡ್ರೈವರ್ ಇಳ್ದೋಗ್ಬೇಕಾದ್ರೆ ಬಸ್ ಲಾಕ್ ಮಾಡ್ಬಿಟ್ಟ. ಬಸ್ ಲಾಕ್ ಮಾಡ್ತಿದ್ದ ಹಾಗೆ ಪಾಪ ಒಂದಿಬ್ರು ಸಿಕ್ಕಾಕೊಂಡ್ರು. ಅಲ್ಲೂ ಕೂಡ ಒಬ್ಬ ಹುಡುಗ ಇಳ್ದೋದ, ಅಲ್ಲೊಬ್ಳು ಹುಡುಗಿ ಮತ್ತೆ ಸಿಕ್ಕಾಕೊಂಡ್ಲು. ಅದಾದ್ಮೇಲೆ ಅಲ್ಲಿದ್ದಂಥವ್ರು ಬಂದು ಆ ಡೋರ್ ತೆಗಿತಾಳೆ. ಒಬ್ಳು ಹುಡುಗಿ ಬಂದ್ಬಿಟ್ಟು ಬಾ ಈ ಕಡೆಯಿಂದ ಬಾ, ಇಳ್ದ್ ಬಾ ಅಂತ ಹೇಳ್ತಾಳೆ. ಸೊ ಆದ್ಮೇಲೆ ಆ ಹುಡುಗಿ ಇಳ್ದೋಗ್ತಾ ಇದ್ದಾಳೆ ನೋಡಿ. ಈ ಹುಡುಗಿ ಒಬ್ಳು ಸಿಕ್ಕಾಕೊಂಡ್ಬಿಟ್ಟಿದ್ಲು. ಅದೃಷ್ಟವಶಾತ್ ಆತ ಕಂಡಕ್ಟರ್ಗೆ ಮಾತ್ರ ಚುಚ್ತಾನೆ. ಸುಮ್ಮನೆ ಹಾಕೊಂಡು ಚುಚ್ಚಿದ್ದು ಚುಚ್ಚಿದ್ದೆ. ಆ ಕಂಡಕ್ಟರ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಸುಮಾರು 50 ರಿಂದ 60 ಪ್ರಯಾಣಿಕರಿದ್ದಂತ ಒಂದು ಬಸ್ ಅದು. ಕಂಡಕ್ಟರ್ ಈಗ ಔಟ್ ಆಫ್ ಡೇಂಜರ್. ಆದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರು ಇನ್ನೂ ಎಷ್ಟು ಜನಕ್ಕೆ ಚುಚ್ತಾ ಇದ್ನೋ ಏನೋ, ಅದ್ಯಾವ ಟೆನ್ಷನ್ನು, ಅಥವಾ ಅವನೇನು ಹುಚ್ಚನ, ಹುಚ್ಚಾಸ್ಪತ್ರೆಯಿಂದ ಬಂದಿದ್ದಂಥವನ ಗೊತ್ತಿಲ್ಲ. BMTC ಬಸ್ಸಲ್ಲಾಗಿದ್ದು ಇದು ಎಲ್ಲ ಒಂದು ಕ್ಷಣ ಸ್ಟನ್ನಾಗೋಗ್ಬಿಟ್ರು ಅಲ್ಲಿ. ನೋಡಿ, ನಿಮ್ಗೆ ತೋರಿಸ್ತಾ ಇದ್ವಿ. ನಂತರ ಎಲ್ಲರೂ ಇಳ್ದೋಗ್ತಾ ಇದ್ದಂಥದ್ದು. ಅದಾದ್ಮೇಲೆ ಒಬ್ಬೊಬ್ಬರೇ ಅಲ್ಲಿ ಇಳ್ದೋಗ್ತಾರೆ ನೋಡಿ. ಆಮೇಲೆ ಆ ಗ್ಲಾಸ್ ಹೊಡಿತಾ ಇದ್ದಾನೆ, ಗ್ಲಾಸ್ ಹೊಡಿತಾ ಇದ್ದಾನೆ, ಏನೋ ಕೈಲಿ ಇಟ್ಕೊಂಡಿದ್ದಾನೆ, ಕೈಲಿ ಇಟ್ಕೊಂಡಿದ್ರಲ್ಲಿ ಗ್ಲಾಸನ್ನ ಹೊಡಿತಾ ಇದ್ದಾನೆ. ಅಲ್ಲಿದ್ದಂಥವ್ರು ಎಲ್ಲರೂ ಕೂಡ ಎದುರ್ತಾ ಇದ್ದಾರೆ. ಕೆಲವರು ಡ್ರೈವರು ಲಾಕ್ ಮಾಡ್ಬಿಟ್ರಲ್ಲ ಡೋರ್ನ, ಅದ್ ಲಾಕ್ ಆಗೋಗ್ಬಿಡ್ತು, ತೆಗಿಲಿಕ್ಕೆ ಬರ್ಲಿಲ್ಲ. ಸೊ ಹೀಗಾಗಿ ಆ ಡ್ರೈವರ್ ಇಳಿಯುವಂತ ಜಾಗದಿಂದ ಇಳ್ದು ಇಳ್ದು ಎಸ್ಕೇಪ್ ಆಗ್ತಾ ಇದ್ದಾರೆ. ನೋಡಿ ಅದ್ ಹೆಂಗ್ ಹೊಡಿತಾ ಇದ್ದಾನೆ, ಯಾವ ಹುಚ್ಚತನೋ, ಅದೇನು ಎಸ್ಕೇಪ್ ಆಗ್ಲಿಕ್ಕೆ ಹಂಗ್ ಹೊಡಿತಾ ಇದ್ದಾನೋ ಅಥವಾ ಗ್ಲಾಸ್ನ ಹೊಡಿಲೇಬೇಕು ಅಂತ ಹೊಡಿತಾ ಇದ್ದಾನೋ ಗೊತ್ತಿಲ್ಲ. ಯಾಕೆಂದ್ರೆ ಎಸ್ಕೇಪ್ ಆಗ್ಲೇಬೇಕು ಅನ್ನಂಗಿದ್ದಿದ್ರೆ ಅಲ್ಲಿ ಬಸ್ ಡ್ರೈವರ್ ಇಳಿಯುವಂತ ಜಾಗ ಇತ್ತಲ್ಲ, ಅಲ್ಲಿಂದನೇ ಓಡೋಗ್ಬೋದಿತ್ತು. ಹುಚ್ಚಿಡ್ದಿದೆ ಗ್ಯಾರಂಟಿ ಅವನ್ಗೆ, ಸೈಕೋಪಾತ್ ಆಗಿದ್ದಾನೆ ಇವನು. ನೋಡಿ ಅಲ್ಲಿ ತೋರಿಸ್ತಾ ಇದೀವಲ್ಲ ನಿಮ್ಗೆ, ಫ್ರಂಟ್ ಗ್ಲಾಸ್ ಅದು, ಬಸ್ ಡ್ರೈವರ್ ಮುಂದೆ ಇರುವಂತ ಗ್ಲಾಸು, ಅದು ನೋಡಿತಾ ಇದ್ದಾನೆ. ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾರಿಗೆ ಸಚಿವರಾಗಿರುವಂತ ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದ್ರು. ಅವ್ರು ಏನ್ ಹೇಳಿದ್ರು ಕೇಳೋಣ.
ಈಗ ನೋಡಿದೆ, ಪತ್ರಿಕೆಯಲ್ಲಿ ಓದಿದೆ, ಅದನ್ನು ಕಟ್ಟಿಂಗು ಮೊಬೈಲಲ್ಲಿ ಶೂಟ್ ಮಾಡಿ MD ಕಳಿಸಿದ್ದೀನಿ. ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಾಗುತ್ತೆ. ಬೆಳಿಗ್ಗೆ ನೋಡಿದೆ, ಪತ್ರಿಕೆಯಲ್ಲಿ ಓದಿದೆ, ಅದನ್ನು ಕಟ್ಟಿಂಗು ಮೊಬೈಲಲ್ಲಿ ಶೂಟ್ ಮಾಡಿ MD ಕಳಿಸಿದ್ದೀನಿ. ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕಾಗುತ್ತೆ. ಬೆಳಿಗ್ಗೆ ನೋಡಿದೆ.
ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮುನಿರಾಜು, ನೋಡ್ತಾ ಇದ್ವಿ ಎಂತ ಭಯವನ್ನ ಸೃಷ್ಟಿ ಮಾಡುವಂತ ಒಂದು ದೃಶ್ಯಾವಳಿಗಳು ಅಂತ. ಏನಾಗಿದ್ದು, ಏನೇನಾಯ್ತು, ಎಲ್ಲಿಗೆ ಹೋಗ್ತಾ ಇತ್ತು ಬಸ್ಸು, ಏನಾಗಿದ್ದಂತೆ ಆ ಸಂದರ್ಭದಲ್ಲಿ, ಅಲ್ಲಿ ಇದ್ದಂತ ಪ್ರತ್ಯಕ್ಷದರ್ಶಿಗಳು ಏನ್ ಹೇಳ್ತಾರೆ, ಆ ಕಂಡಕ್ಟರ್ ಏನ್ ಹೇಳ್ತಾನೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಪೃಥ್ವಿ, ನಿನ್ನೆ ಸಂಜೆ ಈ ಒಂದು ದೃಶ್ಯ ಏನು ಘಟನೆ ಬೆಂಗಳೂರಿನ ಒಂದು ವೈಟ್ ಫೀಲ್ಡ್ ಭಾಗದಲ್ಲಿ ನಡೆದಿರುತ್ತದೆ. ಏನು BMTC Volvo ಬಸ್ನಲ್ಲಿ ಪ್ರಯಾಣಿಕನೋರ್ವ ಒಂದು ಕಂಡಕ್ಟರ್ ಮೇಲೆ ಏಕಾಏಕಿ ಅಟ್ಯಾಕ್ ಮಾಡಿ ಆತನಿಗೆ ಒಂದು ಚಾಕುವಿನಿಂದ ಇರಿದಿರುತ್ತದೆ. ಮತ್ತೆ ಬಸ್ಗೂ ಕೂಡ ಒಂದು ಜಖಂ ಮಾಡುವಂತ ಕೆಲಸವನ್ನ ಆತ ಅಲ್ಲಿ ಮಾಡಿರುತ್ತದೆ. ಏನು ಆ ಯುವಕ ಏನಿದ್ದಾನೆ ಆತ ಜಾರ್ಖಂಡ್ ಮೂಲದ ಒಂದು ಹರಿಸಿನ್ಹಾ ಅಂತೇಳಿ ಗೊತ್ತಾಗಿದೆ. ಏನು 24 ವರ್ಷ ವಯಸ್ಸಿನ ಈ ಯುವಕ ಬೆಂಗಳೂರಿನಲ್ಲಿ BCom ಅನ್ನ ಮಾಡಿ ಒಂದು ಕೆಲಸವನ್ನು ಕೂಡ ಮಾಡ್ಕೊಂಡಿದ್ದ. ಆದ್ರೆ ಇತ್ತೀಚೆಗೆ 22ನೇ ತಾರೀಕು ಆತನನ್ನ ಕಂಪನಿಯಿಂದ ಕೆಲಸದಿಂದ ತೆಗೆದಾಕಿರ್ತಾರೆ. ಇದೇ ವಿಚಾರಕ್ಕೆ ಆತ ಸುಮಾರು 3-4 ದಿನಗಳಿಂದ ಕುಪಿತಗೊಂಡು ಮ್ಯಾನೇಜರ್ ಮೇಲೆ ಒಂದು ಅಟ್ಯಾಕ್ ಅನ್ನ ಮಾಡಬೇಕು ಅಂತೇಳಿ ಒಂದು ಪ್ಲಾನ್ ಅನ್ನು ರೂಪಿಸಿಕೊಂಡು ಒಂದು ಮನೆಯಿಂದ ಚಾಕುವನ್ನ ತೆಗೆದುಕೊಂಡು ಒಂದು ಕಂಪನಿಗೆ ಹೋಗಿರ್ತಾನೆ. ಆದ್ರೆ ಆ ಒಂದು ಸಂದರ್ಭದಲ್ಲಿ ಕಂಪನಿಯಲ್ಲಿ ಮ್ಯಾನೇಜರ್ ಇರೋದಿಲ್ಲ. ನಂತರ ಆತ ವಾಪಸ್ ಮನೆಗೆ ಬರ್ಬೇಕಾದ್ರೆ ಬಸ್ನಲ್ಲಿ ಈ ಒಂದು ಘಟನೆ ಆಗಿರೋದು. ಏನು ಬಸ್ನ ಆ ಒಂದು CCTVಗಳಲ್ಲಿ ದೃಶ್ಯಗಳಲ್ಲಿ ನೋಡಬಹುದು ಆ ಒಂದು ಯುವಕ ಎಷ್ಟು ಒಂದು ಮಾನಸಿಕವಾಗಿ ಕುಗ್ಗೋಗಿದ್ದಾನೆ ಅಥವಾ ಮಾನಸಿಕವಾಗಿ ಒಂದು ಒತ್ತಡಕ್ಕೆ ಒಳಗಾಗಿದ್ದ ಅನ್ನೋದು ಕೂಡ ಗೊತ್ತಾಗುತ್ತೆ. ಏನು ಕೆಲಸ ಕಳ್ಕೊಂಡ ಭೀತಿಯಲ್ಲಿದ್ದಂತ ಆ ಯುವಕ ಏನಾದ್ರೂ ಮಾಡಿ ಒಂದು ಫ್ರಸ್ಟ್ರೇಷನ್ ಅನ್ನು ಕಳ್ಕೊಳ್ಬೇಕು ಮತ್ತೆ ಅಂತೇಳಿ ಒಂದು ಬಸ್ನಲ್ಲಿ ಬರ್ತಾ ಇರ್ತಾನೆ. ಈ ಒಂದು ಸಂದರ್ಭದಲ್ಲಿ ಬಸ್ನ ಒಂದು ಫುಟ್ ಬೋರ್ಡ್ ಮೇಲೆ ನಿಂತಿರ್ಬೇಕಾದ್ರೆ ಕಂಡಕ್ಟರ್ ಒಳಗಡೆ ಹೋಗೋದಕ್ಕೆ ಒಂದು ಸೂಚನೆಯನ್ನು ಕೂಡ ಕೊಟ್ಟಿರ್ತಾನೆ. ನಂತರ ಒಳಗಡೆ ಹೋಗುವಂತ ಸಂದರ್ಭದಲ್ಲಿ ಈ ಒಂದು ಗಲಾಟೆ ಆಗಿದೆ ಅಂತ ಹೇಳಿ ಕೂಡ ಗೊತ್ತಾಗಿರುವಂತದ್ದು. ಆದ್ರೆ ಆ ಒಂದು ಫೂಟೇಜ್ ಅನ್ನ ನೋಡಿದ್ರೆ ಆ ಯುವಕ ಒಂದು ಬಸ್ನಲ್ಲಿ ಕಿರ್ಚಾಡೋದನ್ನ ಕೂಡ ನೋಡಬಹುದು. ಯಾಕಂದ್ರೆ ಅಷ್ಟು ಮಾನಸಿಕವಾಗಿ ಒಂದು ಒತ್ತಡಕ್ಕೆ ಒಳಗಾಗಿ ಆ ರೀತಿಯಾಗಿ ಬಿಹೇವ್ ಮಾಡಿದ್ದಾನೆ ಅಂತೇಳಿ ಕೂಡ ಈಗ ಗೊತ್ತಾಗಿದೆ. ಮತ್ತೆ ಈಗಾಗಲೇ ಆ ಒಂದು ಘಟನೆಯಲ್ಲಿ ಗಾಯಗೊಂಡಿರುವಂತಹ ಏನು ಕಂಡಕ್ಟರ್ ಯೋಗೇಶ್ ಏನಿದ್ದಾನೆ ಆತನನ್ನ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಒಂದು ಚಿಕಿತ್ಸೆ ಕೊಡುವಂತ ಕೆಲಸವನ್ನು ಕೂಡ ಈಗಾಗಲೇ ಪೊಲೀಸರು ಮತ್ತೆ ಅಲ್ಲಿದ್ದಂತ ಸ್ಥಳೀಯರು ಮಾಡಿದ್ದಾರೆ. ಮತ್ತೆ ಆ ಯುವಕ ಏನು ಹರಿಸಿನ ಇದ್ದಾನೆ ಆತನನ್ನ ವೈಟ್ ಫೀಲ್ಡ್ ಪೊಲೀಸರು ಕೂಡ ಬಂಧಿಸಿ ಒಂದು ವಿಚಾರಣೆ ಮಾಡಿದಾಗ ಈ ಒಂದು ಘಟನೆ ಹಿಂದೆ ಮತ್ತೆ ಆ ಒಂದು ಕಾರಣಗಳನ್ನು ಕೂಡ ಈಗಾಗಲೇ ಪೊಲೀಸರ ಮುಂದೆ ಬಿಚ್ಚಿಟ್ಟಿದ್ದಾನೆ. ಪೃಥ್ವಿ.
ಓಕೆ, ಧನ್ಯವಾದ ಮುನಿರಾಜು ನಿಮ್ಮೆಲ್ಲ ಮಾಹಿತಿಗಾಗಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ಲಿಕ್ಕೆ ನಮ್ಮ ಜೊತೆ ಡಾಕ್ಟರ್ ಅರವಿಂದ್ ST ಮನೋವೈದ್ಯರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾರೆ. ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್, ಒಂದು ಕೆಲಸದಿಂದ ವಜಾ ಮಾಡಿದ್ದಂತ ಒಂದು ಕಾರಣಕ್ಕೋಸ್ಕರ ಇಷ್ಟೆಲ್ಲ ಒಂಥರ ಸೈಕೋ ತರ ಆಡ್ತಾರೆ, ಇಷ್ಟೆಲ್ಲ ಫ್ರಸ್ಟ್ರೇಷನ್ಗೆ ಹೋಗ್ಬಿಡ್ತಾರ ಅಂತ ಅನಿಸ್ತಾ ಇದೆ ಈ ದೃಶ್ಯಾವಳಿ ನೋಡ್ತಾ ಇದ್ರೆ. ಏನ್ ಅನಿಸ್ತು ಸರ್ ನಿಮ್ಗೆ, ಯಾಕೆ ಈಗ ಆಗಿರ್ಬೋದು ಅಂತ?
ಹಲವಾರು ಕಾರಣಗಳಿರಬಹುದು. ಒಂದು, ತಾವು ಹೇಳ್ದಾಗೆ ಕೆಲಸದಿಂದ ತೆಗ್ದಿದ್ದಾರೆ, ಮ್ಯಾನೇಜರಿನ ಒಂದು ಅವರಿಗೊಂದು ಸೇಡಿನ ಒಂದು ಭಾವನೆಯಿಂದ ಅವರಿಗೆ ಚಾಕು ಹಾಕ್ಲಿಕ್ಕೆ ಇರಿಲಿಕ್ಕೆ ಅವರು ಚಾಕು ಹಿಡ್ಕೊಂಡು ಹೋಗ್ತಾ ಇರಬಹುದು.
ಹ್ಮ್ ಹ್ಮ್
ಅಂಟ್ the same time ಅವರಿಗೆ ಅದೊಂದು ಸ್ಪಾರ್ಕ್, ಒಂದು ಕಿಡಿ ಬೇಕಾಗಿತ್ತು. ಆ ಕಂಡಕ್ಟರು ಕೂಗ್ಬೇಡ ಕಿರಿಚ್ಬೇಡ ಅಂತ ಹೇಳಿದ್ದಕ್ಕೆ ಆ ಒಂದು ಒಳಗೆ ತುಂಬಿ ಕಟ್ಟಿರ್ತಕ್ಕಂತ ಒಂದು ಉದ್ವೇಗ, ಒಂದು ಆಕ್ರೋಶ ಸಡನ್ ಆಗಿ ಹೊರಗೆ ಬಂದಿದೆ.
ಹ್ಮ್ ಹ್ಮ್
ಸೊ ಅದಕ್ಕೆ ಹಲವಾರು ಕಾರಣಗಳಿರ್ಬಹುದು. ಒಂದು, ಅವ್ರ ವ್ಯಕ್ತಿತ್ವ ದೋಷಗಳು ಅಂತ ಹೇಳ್ತೀವಿ, ಅಂದ್ರೆ ಆಂಟಿ ಸೋಷಿಯಲ್ ಪರ್ಸನಾಲಿಟಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸಮಾಜ ಘಾತಕ ಒಂದು ವ್ಯಕ್ತಿತ್ವ ಇರ್ತದೆ ಅವರಿಗೆ.
ಹ್ಮ್
ಜೊತೆಗೆ ಪ್ಯಾರನಾಯ್ಡ್ ಪರ್ಸನಾಲಿಟಿ ಅಂತ ಹೇಳ್ತೀವಿ, ಅಂದ್ರೆ ಅನವಶ್ಯಕವಾಗಿ ಎಲ್ಲಾರ ಮೇಲೂ ಒಂಥರ ಸೇಡಿನ, ಮತ್ಸರದ, ಅನುಮಾನದ ಸ್ವಭಾವದಲ್ಲಿ ಪ್ರಪಂಚವನ್ನು ನೋಡ್ತಾ ಇರ್ತಾರೆ, ಅದಿರಬಹುದು.
ಹ್ಮ್ ಹ್ಮ್ ಹ್ಮ್
ಬೇರೆ ಕಾರಣಗಳು ಬಂದಾಗ ಆತ ಏನಾರ ಒಂದು ಮಾನಸಿಕವಾಗಿ ಅಸ್ವಸ್ಥ ಇರತಕ್ಕಂತ ಸ್ಕಿಜೋಫ್ರೀನಿಯಾ ಅಂತ ಹೇಳ್ತೀವಿ, ಮತಿಭ್ರಮಣೆ, ಅವರಿಗೆ ಇಲ್ಲ ಸಲ್ಲದು ಕೇಳಿಸೋದು, ಕಾಣಿಸೋದು, ಅಥವಾ ಗಾಢವಾದ ಅಪನಂಬಿಕೆ, ಅದು ಸಮಾಜದ ವಿರುದ್ಧ ಇರ್ಬೋದು ಅಥವಾ ವ್ಯಕ್ತಿಗಳ ವಿರುದ್ಧ ಇರ್ಬೋದು, ಆ ತರ ಏನಾರ ಇರಬಹುದು. ಮೂರನೇದು ನನಗೆ ಅನ್ಸೋದು, ಈ ಗಾಂಜಾ ಮತ್ತಿನಲ್ಲೋ ಅಥವಾ ಆಲ್ಕೋಹಾಲ್ ಮತ್ತಿನಲ್ಲೋ ಡ್ರಗ್ಸಿನ ಮತ್ತಿನಲ್ಲೋ ಅವನಿಗೆ ಒಂದು ಆತರ ಒಂದು ಅತಿರೇಕದ ಒಂದು ಸ್ವಭಾವ, ನನ್ನ ಮಾತು ಯಾರು ಕೇಳ್ತಾ ಇಲ್ಲ ಅಥವಾ ಪ್ರಪಂಚ ನನಗೆ ವಿರೋಧವಾಗಿದೆ, ನನ್ನನ್ನ ಎಲ್ಲರೂ ಕುಗ್ಗಿಸ್ತಾ ಇದ್ದಾರೆ, ನನ್ನ ಒಂದು
ಈ ಫ್ರಸ್ಟ್ರೇಷನ್ ಅಲ್ಲಿ ಇದ್ದಾಗ ಈ ಗಾಂಜಾ, ಡ್ರಗ್ಸು ಅಥವಾ ಎಣ್ಣೆ ಹೊಡೆದು ಈ ರೀತಿಯಾಗೆಲ್ಲ ಇದ್ದಾಗ ಅದು ತುಂಬಾ ಪೀಕ್ ಲೆವೆಲ್ಗೆ ಏನಾದ್ರು ಹೋಗ್ಬಿಡುತ್ತಾ?
ಹೌದು, ಡೆಫಿನೆಟ್ಲಿ. ಒಳಗೆ ಮೊದ್ಲೇ ಒಂದು ಮಾನಸಿಕವಾಗಿ ಅಸ್ವಸ್ಥ ಇರ್ತಕ್ಕಂಥವ್ರು ಮತ್ತೆ ವ್ಯಕ್ತಿತ್ವ ದೋಷ ಇರ್ತಕ್ಕಂಥವ್ರಿಗೆ ಆ ಒಂದು ಡಿಸ್ಇನ್ಹಿಬಿಟೆಡ್ ಬಿಹೇವಿಯರ್ ಅಂತ ಹೇಳ್ತೀವಿ. ಈ ಗಾಂಜಾ ಅಥವಾ ಆಲ್ಕೋಹಾಲ್ ತಗೊಂಡ್ರೆ ಒಳಗಿರ್ತಕ್ಕಂಥ ಆಕ್ರೋಶ ಹೊರಗ್ ಬರ್ಲಿಕ್ಕೆ ಸುಲಭ ಆಗ್ಬಿಡುತ್ತೆ, ಆ ಇನ್ಹಿಬಿಷನ್ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್ ಹ್ಮ್
ಸಮಾಜದಲ್ಲಿ ನಾನು ಕೆಟ್ಟದಾಗಿ ಮಾತಾಡಿದ್ರೆ ಏನ್ ಅನ್ಕೊಳ್ತಾರೆ, ಅಥವಾ ನಾನು ಬೈದ್ರೆ ಏನ್ ಅನ್ಕೊಳ್ತಾರೆ, ಹೊಡೆದ್ರೆ ಏನ್ ಅನ್ಕೊಳ್ತಾರೆ ಅಂತಕ್ಕ ಒಂದು ನಿರ್ಬಂಧನಗಳು ಏನಿರ್ತದೆ, ಈ ಆಲ್ಕೋಹಾಲ್ ಡ್ರಗ್ಸ್ ಏನ್ ಮಾಡುತ್ತೆ, ಆ ನಿರ್ಬಂಧನಗಳನ್ನ ಮನಸ್ಸಿನಿಂದ ತೆಗೆದು ಬಿಡುತ್ತೆ. ಅವಾಗ ನಾನೇ ಒಂಥರ ಕಿಂಗ್ ಆಫ್ the world ಅಂತ ಅನ್ಸತಕ್ಕಂಥದ್ದು, ನನ್ನ ಮಾತು ಎಲ್ಲಾರು ಪ್ರಪಂಚ ಕೇಳ್ಬೇಕು, ನಾನ್ I am great ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಮನೋಭಾವ ಕ್ಷಣಿಕವಾಗಿ ಬರ್ತಕ್ಕಂಥ ಸಾಧ್ಯತೆಗಳು ಬಹಳ ಇರುತ್ತೆ.
ಹ್ಮ್ ಹ್ಮ್ ಆ ಪುಣ್ಯಕ್ಕೆ ಸರ್ ಕಂಡಕ್ಟರ್ಗೆ ಒಬ್ಬರಿಗೆ ಚುಚ್ಚಿದಾನೆ. ಆ ಒಂದು ಫ್ರಸ್ಟ್ರೇಷನ್ ಇನ್ನು ಬೇರೆಯವ್ರ ಮೇಲೆಲ್ಲ ಚುಚ್ಬಿಟ್ಟಿದ್ರೆ ಇನ್ನು ಎಷ್ಟು ಜನಕ್ಕೆ ಚುಚ್ತಾ ಇದ್ನೋ ಅನ್ನುವಂಥ ಭಯ ಆಗುತ್ತೆ ಆ ದೃಶ್ಯಾವಳಿ ನೋಡ್ತಾ ಇದ್ರೆ.
ಇದನ್ನ ಬಹಳ ನಮ್ ಸೈಕಾಲಜಿಯಲ್ಲಿ ಈ ಮಾಸ್ ಕಿಲ್ಲಿಂಗ್ಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಟೋಕಿಯೋದಲ್ಲಿ 2016ರಲ್ಲಿ ಈ ತರ ಒಂದು ಆಗಿತ್ತು ಇನ್ಸಿಡೆಂಟ್. ಸಂಗಮೀರಾ ಅಂತ ಒಬ್ಬ ವ್ಯಕ್ತಿ ಒಂದು ಡಿಸೇಬಲ್ ಸೆಂಟ್ರಿಗೆ ನುಗ್ಬಿಟ್ಟು 19 ಜನನ ಸ್ಟ್ಯಾಬ್ ಮಾಡ್ತಾನೆ, ಕೊಲೆ ಮಾಡ್ತಾನೆ.
ಹಾ ಹಾ ಹಾ
ಅದು one of the biggest incident. ಅದೇ ರೀತಿ ಇತ್ತೀಚೆಗೆ ಲಂಡನ್ ಅಲ್ಲೂ ಕೂಡ ಸೀರಿಯಲ್ ಸ್ಟ್ಯಾಬಿಂಗ್ ಇನ್ಸಿಡೆಂಟ್ಸ್ ಆಗಿದೆ. ಚಾಕುನ್ ತಗೊಂಡು ಹೋಗ್ಬಿಟ್ಟು ರೋಡಲ್ಲಿ ಸಿಕ್ಕದವ್ರನ್ನೆಲ್ಲ ಸ್ಟ್ಯಾಬ್ ಮಾಡ್ತಕ್ಕಂಥದ್ದು ಈ ತರ ಆಗಿದೆ.
ಹ್ಮ್
ಇಲ್ಲಿ ಪುಣ್ಯಕ್ಕೆ ಕೇವಲ ಕಂಡಕ್ಟರ್ನ ಒಂದ್ಸರಿ ಚುಚ್ಚಿದರೆ ಅವ್ರ ಪ್ರಾಣಾಪಾಯದಿಂದ ದೂರ ಆಗಿರ್ತಕ್ಕಂಥದ್ದು ಲಕ್ಕಿ ಅಂತ ಹೇಳ್ಬೋದು.
ಹ್ಮ್
ಸೊ ಈ ತರವರು ಯೂಶಲಿ ಒಮ್ಮೊಮ್ಮೆ ಅವರ ಆಕ್ರೋಶ ಎಲ್ಲಾರ ಮೇಲೂ ತಿರುಗ್ಬಿಡ್ಬೋದು. ಅಂದ್ರೆ ಇಡೀ ಸಮಾಜನೇ ನನ್ನ ವಿರುದ್ಧವಾಗಿದೆ, ಇಲ್ಲಿ ಯಾರು ಉಳಿಬಾರ್ದು, ಎಲ್ಲಾರು ಕೆಟ್ಟವರು, ಈ ರೀತಿಯಾದ ಮನೋಭಾವ ಅವರಲ್ಲಿ ಮೂಡ್ಬಿಟ್ಟು ಸೀರಿಯಲ್ ಆಗಿ ಚುಚ್ಚುತ್ತಾ ಹೋಗ್ಬೋದು.
ಹ್ಮ್ ಹ್ಮ್
ಲಕ್ಕಿಲಿ ಏನಂತ ಹೇಳಿದ್ರೆ ಇವಾಗ trapped inside the bus, ಆ ಬಸ್ ಒಳಗೆ ಎಲ್ಲ ಡೋರ್ಸ್ ಎಲ್ಲ ಕ್ಲೋಸ್ ಮಾಡಿದ್ಮೇಲೆ ಅಲ್ಲೇ ಇದ್ದಾರೆ, ಇಲ್ಲಾಂದ್ರೆ ರೋಡಿಗೆ ಇಳಿದಿದ್ರೆ.
ಅಲ್ಲ, ಬಟ್ ಏನಾಯ್ತು ಅಂದ್ರೆ ಸರ್, ಈಗ ಕೆಲವ್ರಿಗೆ ಆ ಮನಸ್ಥಿತಿ ಬಂದಾಗ ಎಲ್ರಿಗೂ ಸೀರಿಯಲ್ ಆಗಿ ಚುಚ್ತಾರೆ ಹೌದು, ಬಟ್ ಇಲ್ಲಿ ಕಂಡಕ್ಟರ್ಗೆ ಮಾತ್ರ ಚುಚ್ತಾ, ಅದಾದ್ಮೇಲೆ ಅಲ್ಲಿ ಎಷ್ಟೇ ಜನ ಇದ್ರು ಕೂಡ ಸುಮ್ಮನೆ ಇದ್ದಾನೆ, ಅವ್ರನ್ನೆಲ್ಲರನ್ನೂ ಕೂಡ ಬಿಟ್ಟಿದ್ದಾನೆ, ಅಲ್ಲಿದ್ದಂಥ ಗ್ಲಾಸ್ಗಳನ್ನೆಲ್ಲ ಹೊಡೆದಿದ್ದಾನೆ.
ಹೌದೌದು.
ಅಂದ್ರೆ ಅವ್ನ್ ಏನ್ ಟಾರ್ಗೆಟ್ ಫಿಕ್ಸ್ ಮಾಡ್ಕೊಂಡ್ ಬಂದಿದ್ದ ಒಬ್ರಿಗೆ ಚುಚ್ಚಬೇಕು ಅಂತ, ಆ ಟಾರ್ಗೆಟ್ ಎಲ್ಲವೂ ಕೂಡ ಅಕಂಪ್ಲಿಷ್ ಆದಂತ ಹಿನ್ನೆಲೆಯಲ್ಲಿ ಸೈಲೆಂಟ್ ಆಗ್ಬಿಟ್ಟು ಬೇರೆ ಬೇರೆ ಆಮೇಲೆ ಮಾಡ್ಲಿಕ್ಕೆ ಹೋದ್ನಾ ಅಂತ ಈ ಗ್ಲಾಸ್ನೆಲ್ಲ ಹೊಡಿಲಿಕ್ಕೆ ಆ ರೀತಿಯಾದಂಥ ಸಾಧ್ಯತೆ ಇರುತ್ತಾ?
ಈಗ ಒಮ್ಮೆ ಏನಾಗ್ತದೆ ಅಂದ್ರೆ ಚುಚ್ಚಿದ ಮೇಲೆ ಅವರಿಗೆ ಸ್ವಲ್ಪ ಸ್ವಲ್ಪ ಮಟ್ಟಿನ ಜ್ಞಾನೋದಯ ಆಗಬಹುದು. ಚುಚ್ಚಿದ ಮೇಲೆ ಈ ರೀತಿಯಾದ ಪರಿಣಾಮ ಆಗುತ್ತೆ, ಎಲ್ಲಾರು ಕಿರಿಚ್ತಾರೆ, ಅರಚ್ತಾರೆ, ನಾನು ಪೊಲೀಸ್ ನನ್ನ ಹಿಡ್ಕೊಳ್ತಾರೆ, ಕಾನೂನಿಗೆ ವಿರುದ್ಧವಾದ ಕೆಲಸ ಮಾಡಿದೀನಿ ಅಂತ ತಾತ್ಕಾಲಿಕವಾಗಿ ಅವ್ರಿಗೆ ಇನ್ಸೈಟ್ ಅಂತ ಬರಬಹುದು.
ಹ್ಮ್ ಹ್ಮ್
ಆ ಬಂದಾಗ ಕ್ಷಣಿಕವಾಗಿ ಅವ್ನು ನಿಲ್ಸಿರ್ತಾನೆ. ಸೊ ಇನ್ನು ನಾನು ಚುಚ್ಚಕ್ ಹೋದ್ರೆ ನನ್ ಮೇಲೆ ದುಷ್ಪರಿಣಾಮ ಆಗುತ್ತೆ ಅನ್ನೋ ರೀತಿಯಲ್ಲಿ ಅವನಿಗೆ ಆ ಕ್ಷಣಿಕವಾಗಿ ಅರಿವು ಬಂದಿರಬಹುದು.
Exactly we don't. ಅಂದ್ರೆ ಅವ್ರಿಗೆ ಈ ತರ ನಾವೇನ್ ಹೇಳ್ತೀವಿ ಅಂದ್ರೆ ಅವ್ರಿಗೆ ಒಂದು ಸೈಕಾಲಜಿಕಲ್ ಅಸೆಸ್ಮೆಂಟ್, ಒಂದು ಮೆಂಟಲ್ ಸ್ಟೇಟ್ ಎಕ್ಸಾಮಿನೇಷನ್ ಅಂತ ಮಾಡ್ಬೇಕಾಗುತ್ತೆ. ಇಲ್ಲಿಂದ ಪ್ರಾಬ್ಲಿ ಅವನು ಪೊಲೀಸ್ ಅರೆಸ್ಟ್ ಆಗಿರ್ತಾರೆ. ಅರೆಸ್ಟ್ ಆದ್ಮೇಲೆ ಒಂದು ಮನೋವೈದ್ಯರ ಫೊರೆನ್ಸಿಕ್ ಅಸೆಸ್ಮೆಂಟ್ ಅಂತ ಹೇಳ್ತೀವಿ, ಅದು ಮಾಡ್ಬೇಕಾಗುತ್ತೆ. ಅವನ ಮನಸ್ಥಿತಿ ಏನಿತ್ತು, ಮುಂಚೆನೆ ಮಾನಸಿಕ ಅಸ್ವಸ್ಥ ಇದ್ನಾ ಅಥವಾ ಮೆಡಿಕೇಶನ್ಸ್ ಮೇಲೆ ಇದ್ರ, ಟ್ರೀಟ್ಮೆಂಟ್ ಏನಾದ್ರು ಬಿಟ್ಟಿದ್ರ, ಇದೆಲ್ಲದೂ ನಾವು ಕಲೆ ಹಾಕ್ಬೇಕಾಗುತ್ತೆ.
ಆಮೇಲೆ ಏನಾದ್ರೂ ಒಬ್ಬೊಬ್ಬರೇ ಇದ್ದಂತ ಸಂದರ್ಭದಲ್ಲಿ ಈ ರೀತಿಯಾಗಿ ಕೆಲಸದಿಂದೆಲ್ಲ ತೆಗೆದಾಗ ಅದು ಇನ್ನೂ ಫ್ರಸ್ಟ್ರೇಷನ್ ಅನ್ನುವಂಥ ತುಂಬಾ ಕಾಡ್ಬಿಡುತ್ತೆ. ಒಂದ್ 2-3 ದಿನ ಆದ್ಮೇಲೆ ಅದು ಬ್ಲಾಸ್ಟ್ ಆಗುವಂತ ಸಂದರ್ಭದಲ್ಲಿ ಹೊರಗೆ ಬಂದಾಗ ಹಿಂಗ ಆಗ್ಬಿಡುತ್ತೆ ಜನರು ನೋಡಿದಾಗ ಅನ್ನುವಂಥದ್ರ ಬಗ್ಗೆನೂ ಕೂಡ ಕೆಲವೊಂದು ಪ್ರಕರಣದಲ್ಲಿ ನೋಡ್ತಾ ಇರ್ತೀವಲ್ಲ, ಅಭಿಪ್ರಾಯ ಬರ್ತಾ ಇರುತ್ತಲ್ಲ, ಹಂಗೂ ಆಗಿರ್ಬೋದಾ ಇದು?
ಹೌದು, ಡೆಫಿನೆಟ್ಲಿ. ಅಂದ್ರೆ ಎಲ್ಲೋ ಒಂದು ಕಿಡಿ ಬೇಕಾಗಿರುತ್ತಷ್ಟೇ ಅವನಿಗೆ. ಮುಂಚೆಯಿಂದನೂ ಈ ತರ ಒಂದು ಸಮಾಜಕ್ಕೆ ವಿರುದ್ಧವಾದ ಚಿಂತನೆಗಳು ಇಟ್ಕೊಂಡಿರ್ತಾರೆ ಇವರು. ಅಂತವರಲ್ಲಿ ಯಾರ ಅವ್ರಿಗೊಂದು ಟಾರ್ಗೆಟ್ ಆಗ್ತಾರೆ. ಅವರಿಗೆ ಅವರ ಕಲ್ಪನೆಗಳನ್ನ, ಅವರ ಆಲೋಚನೆಗಳನ್ನ ಯಾರು ಒಪ್ಪೋದಿಲ್ಲ ಅಂತವರಿಗೆ ಅವರು ವಿರುದ್ಧಾತ್ಮಕವಾದ ಒಂದು ನಡವಳಿಕೆಯನ್ನು ಮಾಡ್ಲಿಕ್ಕೆ ಒಂದು ಕಿಡಿ ಬೇಕಾಗಿರುತ್ತೆ ಅಷ್ಟೇ. ಸೊ ಈ ಸಂದರ್ಭದಲ್ಲಿ ಅವ್ರ ಮ್ಯಾನೇಜರ್ ಕೆಲಸದಿಂದ ತೆಗ್ದಿರ್ಬೋದು, ಅಥವಾ ಅವ್ನ್ ಬೇರೆ ಎಲ್ಲೋ ಒಂದು ಬಸ್ ಅಲ್ಲಿ ಅಥವಾ ಬೇರೆ ಒಂದು ಶಾಪಿಂಗ್ ಮಾಲ್ ಅಲ್ಲಿ ಯಾರೋ ಅವ್ನ್ ಕೇಳಿದ್ದನ್ನ ಕೊಡದೇ ಇದ್ರೆ, ಅಥವಾ ಅವ್ನಿಗೇನೋ ಸಣ್ಣ ಪುಟ್ಟ ಅವಮಾನಗಳಾದ್ರೆ ಅವ್ರ ಮೇಲೂ ಕೂಡ ತಿರುಗಿ ಬೀಳ್ಬೋದು. ಸೊ ಆತರ ಸ್ಪೆಸಿಫಿಕ್ ಆಗಿ ಟಾರ್ಗೆಟ್ ಅಂತಾನೆ ಏನಿರೋದಿಲ್ಲ ಅವ್ರಿಗೆ. ಆ ಕ್ಷಣಕ್ಕೆ ನನ್ನ ಆತ್ಮ ಗೌರವಕ್ಕೆ ಅಥವಾ ನನ್ನ ಒಂದು ಪರ್ಸನಾಲಿಟಿಗೆ ಯಾರೋ ಅವಮಾನ ಮಾಡಿದ್ದಾರೆ ಅಂದ್ರೆ ಅಲ್ಲೇ ಸ್ಪಾರ್ಕ್ ಆಗ್ಬೋದು. ಸೊ ಹಾಗಾಗಿ ಇಂಥವ್ರಿಗೆ ಯೂಶಲಿ ಅದೇ ಬಹಳಷ್ಟು ಕಂಪ್ನಿಗಳಲ್ಲಿ ಒಂದು ಹೇಗೆ ಅವರಿಗೆ ಫಿಸಿಕಲ್ ಎಕ್ಸಾಮಿನೇಷನ್ ಚೆಕ್ ಅಂತ ಮಾಡ್ತಾರೆ, ಅದೇ ರೀತಿ ಒಂದು ಸೈಕಾಲಜಿಕಲ್ ಚೆಕ್ ಅಂತಾನೂ ಮಾಡ್ಬೇಕಾಗುತ್ತೆ ಬಹಳಷ್ಟು ಸರಿ. ಸೊ ಆಗ ವಿಕೃತ ಮನಸ್ಥಿತಿ ಏನಾರ ಇದೆಯಾ ಇಂಥವರಲ್ಲಿ, ಸಮಾಜಘಾತಕ ಮನಸ್ಥಿತಿ ಏನಾರ ಇದೆಯಾ ಅಂತ ಹೇಳ್ಬಿಟ್ಟು ಪರ್ಸನಾಲಿಟಿ ಅಸೆಸ್ಮೆಂಟ್ ಅಂತ ಹೇಳ್ತಾರೆ. ಅದನ್ನು ಮಾಡಿದಾಗ ಬಹಳ ಸರಿ ಗೊತ್ತಾಗ್ತದೆ.